ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ನೋಡಿ ಪ್ರೆಸೆಂಟಾಗಿ ಇವಾಗ 3:50 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು ಕಲಘಟಗಿ ಬಸ್ ನಿಲ್ದಾಣ. ನೋಡಿ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇರೋದು, ಇಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಇದೆ, ಕಲಘಟಗಿ ತಂಬೂರು ಕಲಘಟಗಿ. ನೋಡಿ ಇಲ್ಲಿರೋ ಗಾಡಿ ಕಲಘಟಗಿ ಡಿಪೋ, ಕಲಘಟಗಿ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲಿ ಹುಬ್ಬಳ್ಳಿ ಕಾರವಾರ ಗಾಡಿ. ನೋಡಿ ಮುಂದೆ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ಕಾರವಾರ, ಹುಬ್ಬಳ್ಳಿ ಕಲಘಟಗಿ ಯಲ್ಲಾಪುರ್ ಅಂಕೋಲಾ ಕಾರವಾರ. ನೋಡಿ BS3 ಗಾಡಿ ಇದು, ಅಂಕೋಲಾ ಡಿಪೋ, ಉತ್ತರ ಕನ್ನಡ ವಿಭಾಗ ಅಂಕೋಲಾ ಡಿಪೋ. ನೋಡಿ KMS body ಬಿಡಿ ಗಾಡಿ, BS3 ಗಾಡಿ ನೋಡಿ ಮುಂದೆ ಕಾಣಿಸ್ತಾ ಇರೋದು. bus ಸ್ಟ್ಯಾಂಡು ತುಂಬ ಚಿಕ್ಕದು ಫ್ರೆಂಡ್ಸ್ ಇದು, ಒಂದು 3-4 ಗಾಡಿ ನಿಂತುಬಿಟ್ರೆ ಫುಲ್ ಆಗುತ್ತೆ. ಒಂದು ಮೇನ್ ರೋಡಲ್ಲಿ ಅಂದರೆ ಹುಬ್ಬಳ್ಳಿ ಕಾರವಾರ ಮೇನ್ ರೋಡಲ್ಲಿರುವ ಒಂದು bus ಸ್ಟ್ಯಾಂಡ್ ಇದು. ಈ ಬಸ್ ನಿಲ್ದಾಣ ಲಾಗ್ ಮಾಡ್ತಾರೋದು ನಾವು. ಇವಾಗ ಟೈಮು 3:50, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಬೇರೆ ಗಾಡಿಗಳು ಇನ್ನಿಷ್ಟು ಇದ್ದಾವೆ ಇಲ್ಲಿ, ಯಾವ್ಯಾವ ನೋಡೋಣ. bus ಸ್ಟ್ಯಾಂಡ್ ಫುಲ್ಲು ಗಲೀಜು ಫ್ರೆಂಡ್ಸ್ ಎಲ್ಲ. ನೋಡಿ ಇಲ್ಲಿ ಹೋಗ್ತಾರೆ ಒಂದು ಗ್ರಾಮಾಂತರ ಸಾರಿಗೆ ಹೋಗ್ತದೆ ಜಸ್ಟು. ಹಿಂದೆ ಬೋರ್ಡ್ ಇಲ್ಲ. ಇದು ಕಲಘಟಗಿ ಡಿಪೋ ಗಾಡಿ ಹೋಗ್ತಾ ಇರೋದು, ಡಿಬಡಿ ಆಗಿದೆ ನೋಡಿ ಗಾಡಿ. ಅದಾಗ ಇಲ್ಲಿರೋದು ಹುಬ್ಬಳ್ಳಿ ಕಲಘಟಗಿ ನಾನ್ ಸ್ಟಾಪ್ ಗಾಡಿ ನೋಡಿ, ತಡೆರಹಿತ ಗಾಡಿ, ಹುಬ್ಬಳ್ಳಿ ಕಲಘಟಗಿ ನಾನ್ ಸ್ಟಾಪ್ ಗಾಡಿ. ನೆಕ್ಸ್ಟ್ ಮುಂದೆ ಮತ್ತೊಂದು ಗಾಡಿ ಬಂದಿದೆ ಇವಾಗ, ಮುಂಡಗೋಡ್ ಡಿಪೋನ. ಓ ಮೈ ಗಾಡ್, ಇದು ಯಾವಾಗ ಡಿಪೋ ಥರ ಗಾಡಿ ಬಿಟ್ಟು ಇದು ಕಲಘಟಗಿ ಮುಂಡಗೋಡ್ ಗಾಡಿ ಇದು ಹೋಗ್ತಾ ಇರೋದು. ಆಮೇಲೆ ಇಲ್ಲಿ ನೋಡಿ ಇದು ಹೊಸ ಡಿಪೋ ಓಪನ್ ಆಗಿದೆ ಅಂತ ನಮಗೆ ಗೊತ್ತಿಲ್ಲ, 3 ತಿಂಗಳಾಯ್ತಂತ ಮುಂಡಗೋಡ್ ಡಿಪೋ ಓಪನ್ ಆಗಿ. ಕಾರವಾರ ಹುಬ್ಳಿ ಹೋಗ್ತಾ ಇರೋದು ಗಾಡಿ, ಕಾರವಾರ ಅಂಕೋಲ ಯಲ್ಲಾಪುರ್ ಕಲಘಟಗಿ ಹುಬ್ಬಳ್ಳಿ ನೋಡಿ. ಉತ್ತರ ಕನ್ನಡ ವಿಭಾಗ ಮುಂಡಗೋಡ್ ಡಿಪೋ ನೋಡಿ ಕಾಣಿಸ್ತಾ ಇರೋದು. 3 ತಿಂಗಳಾಯ್ತಂತ ಬರೀ 8 ಗಾಡಿ ಕೊಟ್ಟಿದ್ದಾರೆ ಅಂತ ಅಷ್ಟೇ. 8 ಗಾಡಿಯಿಂದಲೇ ರನ್ ಮಾಡ್ತಾ ಇರೋದು ಒಂದು ಡಿಪೋನ. ಕಾರವಾರ ಹುಬ್ಬಳ್ಳಿ ನ್ಯೂ ಡಿಪೋ ಮುಂಡಗೋಡು ನೋಡಿ. ಈ ಕಡೆ ಎಲ್ಲ ಒಳಗಡೆ bus ಸ್ಟ್ಯಾಂಡ್ ಇದು, ಕಲಘಟಗಿ ಬಸ್ ನಿಲ್ದಾಣ. ಇದನ್ನು ಚೆನ್ನಾಗಿದೆ, ಬಟ್ bus ಸ್ಟ್ಯಾಂಡ್ ಚಿಕ್ಕದು ಅನ್ನೋದು ಅಷ್ಟೇ. ಮತ್ತೆ ಆಮೇಲೆ ಇಲ್ಲೆಲ್ಲ ಫುಲ್ ಗಲೀಜು ಫ್ರೆಂಡ್ಸ್ ಈ ಕಡೆ ಎಲ್ಲ ನೋಡಿ, ತುಂಬ ಜನ ವೆಯ್ಟ್ ಮಾಡ್ತಾಯಿದೆ, ಬಸ್ಗಳಿಲ್ಲ ಎಲ್ಲ. ಇವಾಗ ಸ್ಕೂಲ್ ಬಿಡೋ ಟೈಮ್ ಅಲ್ವಾ, ಈ ಟೈಮಲ್ಲಿ ವೆಯ್ಟ್ ಮಾಡ್ತಾ ಇರೋದು. ಬಸ್ಗಳು ಮಾತ್ರ ತುಂಬ ಕಮ್ಮಿ ಇದೆ ಫ್ರೆಂಡ್ಸ್ ಈ ಕಡೆ ಎಲ್ಲ ನೋಡಿ. ಇಲ್ಲಿ ಡಿಪೋ ಇದೆ ಕಲಘಟಗಿ ಡಿಪೋ ಇದ್ದು bus ಸ್ಟ್ಯಾಂಡು ಚಿಕ್ಕದು. ಈಗೆಲ್ಲ ಸ್ಕೂಲ್ ಟೈಮ್ ಅಲ್ವಾ ನೋಡಿ, ಮಕ್ಕಳೆಲ್ಲ ಎಷ್ಟು ನಿಂತ್ಕೊಂಡಿದ್ದಾರೆ. ಆಮೇಲೆ ಈ ಕಡೆ ಒಂದಿಷ್ಟು ಗಾಡಿಗಳಿದ್ದಾವೆ, ಇಲ್ಲೊಂದು 3-4 ಗಾಡಿ ಎಲ್ಲ ಗ್ರಾಮಾಂತರ ಸಾರಿಗೆ, ಲಾಂಗ್ ರೂಟ್ ಯಾವೂ ಇಲ್ಲ. ಈ ರೂಟಲ್ಲಿ ಆಲ್ಮೋಸ್ಟ್ ಬರೋ ಎಲ್ಲ ಗಾಡಿಗಳನ್ನೇ ಹುಬ್ಬಳ್ಳಿ ಕಾರವಾರ ಗಾಡಿ ಅಷ್ಟೇ ಆಲ್ಮೋಸ್ಟ್. ನೋಡಿ ಇಲ್ಲಿ ಕಲಘಟಗಿ ಹಳ್ಳಿಹೊಂಡ ಕಲಘಟಗಿ ಅಂತೇಳಿ ಇಲ್ಲಿ ಗ್ರಾಮಾಂತರ ಸಾರಿಗೆ ನೋಡಿ ಈ ಕಡೆ ಕಾಣಿಸ್ತಾ ಇರೋದು ಕಲಘಟಗಿ ಡಿಪೋ. ಆಮೇಲೆ ಇಲ್ಲಿ ಮುಂದೆ 3 ಗಾಡಿ ಇದೆ ನೋಡಿ, ಈ ಕಡೆ ಮುಂದೆ 3 ಗಾಡಿ. ಇವನು ಎಲ್ಲ ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆನೇ, ಎಲ್ಲ ಕಲಘಟಗಿ ಡಿಪೋನೇ ಆಲ್ಮೋಸ್ಟ್ ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ. ಹುಬ್ಳಿ ಒಂದು 2 ಗಾಡಿ ಬರುತ್ತೆ, ಆಮೇಲೆ ಧಾರವಾಡ ಡಿವಿಷನ್ ಗಾಡಿನೂ ಡಿಪೋ ಗಾಡಿನೂ ಬರ್ತವೆ ಇಲ್ಲಿ, ಬಟ್ ತುಂಬ ಕಮ್ಮಿ. ಆಲ್ಮೋಸ್ಟ್ ಕಲಘಟಗಿ ಡಿಪೋ ಗಾಡಿನೇ ಜಾಸ್ತಿ ಬರೋದು ನೋಡಿ. ಈ ಕಡೆ ಎಲ್ಲ ಇಲ್ಲ 3 ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿನೇ ಜಾಸ್ತಿ ಇಲ್ಲಿ. ಈ ಕಡೆ ಇಲ್ಲಿಂದ ಮೂರು ಗಾಡಿನೂ ಗ್ರಾಮಾಂತರ ಸಾರಿಗೆನೆ ಮುಡುಗು ಕಲಘಟಗಿ ಡಿಪೋ. ನೋಡಿ, bus ಸ್ಟ್ಯಾಂಡ್ ಎಷ್ಟೊಂದು ಗಲೀಜಾಗಿದೆ, ಪೂರ್ತಿ ವರ್ಷ ವರ್ಷ ಆಗಿದೆ ಈ ಕಡೆ ನೋಡೋಣ. ಇಲ್ಲೊಂದು BS2 ಗಾಡಿ ಇದೆ, ಕಲಘಟಗಿ ಡಿಪೋ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ Kalaghatgi depot, Kalaghatgi to Hubballi operate ಆಗುತ್ತೆ ನೋಡಿ. BS2 ಗಾಡಿ ಇದು, ಇನ್ನೂ ಸ್ಕ್ರಾಪ್ ಆಗಿಲ್ಲ ಗಾಡಿ, ಆಲ್ಮೋಸ್ಟ್ ಸ್ಕ್ರಾಪ್ ಲೆವೆಲಲ್ಲಿದೆ ಗಾಡಿ, ಇನ್ನೂ ರನ್ ಆಗ್ತಾಯಿದೆ. ಆದರೆ ಕಲಘಟಗಿ ಡಿಪೋದಲ್ಲಿ ಇದೇ ವಾಯು ಕರ್ನಾಟಕದಲ್ಲಿ ಅಲ್ಲೊಂದು ಅಲ್ಲೊಂದು ಡಿಪೋಗೆ ಒಂದು ಎರಡು ಗಾಡಿ, ಒಂದು ಗಾಡಿ ಗಾಡಿ BS2 ಗಾಡಿನೂ ರನ್ ಆಗ್ತಾಯಿದ್ದಾವೆ ಇನ್ನು. 27 ಸೀರಿಯಲ್ ನೋಡಿ, 25 ಪಾಸಿಂಗಲ್ಲಿ 27 ಸೀರಿಯಲ್. ಆಮೇಲೆ ಇಲ್ಲಿರೋ ಗಾಡಿ ಬಂದು ಕಲಘಟಗಿ ಧಾರವಾಡ ಗಾಡಿ, ಒಂದು ಜಸ್ಟ್ ಬಂದಿರೋ ಗಾಡಿ ಕಲಘಟಗಿ ಧಾರವಾಡ, ಕಲಘಟಗಿ ಮುತ್ತಗಿ ಸಿಗಟ್ಟಿ ಧಾರವಾಡ ನೋಡಿ, ಕಲಘಟಗಿ ಧಾರವಾಡ ಜಸ್ಟ್ ಬಂದಿರೋ ಗಾಡಿ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ, ಕಲಘಟಗಿ ಧಾರವಾಡ. ಈ ಕಡೆ ಇದು BS2 ಗಾಡಿ ಇಲ್ಲಿ ಬಂದಿರೋದು, ಜಸ್ಟ್ ಈಗ ಬಂದಿದೆ ನೋಡಿ. NWKSRTC.in. ಆಗೊಂದು ಈಗ ಒಂದು ಗಾಡಿ ಬರ್ತವೆ ಫ್ರೆಂಡ್ಸ್. ಇಲ್ಲೆಲ್ಲ ಗಾಡಿಗಳು ಜಾಸ್ತಿ ಇಲ್ಲ. ಮುಂದೆ ಇರೋದು ಕಲಘಟಗಿ ಡಿಪೋನೇ, ಅದು ಗಾಡಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ಇಲ್ಲಿ ಅದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಕಲಘಟಗಿ ಡಿಪೋ, ಹುಬ್ಬಳ್ಳಿ ಕಲಘಟಗಿ ಜಸ್ಟ್ ಬರ್ತಾ. ಇದು ಮಾಮೂಲಿ ರೂಟು ಆಪ್ರೇಟ್ ಆಗೋದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕಾರವಾರ ಗಾಡಿ ಇದು ಆಪ್ರೇಟ್ ಆಗೋದು. ಕಲಘಟಗಿ ಡಿಪೋ ನೋಡಿ, ಜಸ್ಟ್ ಈಗ ಬರ್ತಾ ಇರೋದು BS6 ಗಾಡಿ, ಹುಬ್ಬಳ್ಳಿಯಿಂದ ಬರ್ತಾ ಇದೆ ಗಾಡಿ. ಇವಾಗ ಬೋರ್ಡ್ ಏನು ಚೇಂಜ್ ಮಾಡ್ಕೊ, ಹಿಂದೆ ಇದೆ ಬೋರ್ಡು ನೋಡಿ, ಹುಬ್ಬಳ್ಳಿ ಕಾರವಾರ ಗಾಡಿ ಹಿಂದೆ ಬೋರ್ಡ್ ಇರೋದು. ಹುಬ್ಬಳ್ಳಿ ಕಲಘಟಗಿ ಯಲ್ಲಾಪುರ ಅಂಕೋಲ ಕಾರವಾರ ಗಾಡಿ ಇದು ಹಿಂದೆ ಬೋರ್ಡ್ ಇರೋದು. BS6 ಗಾಡಿ ಇದು, ಫುಲ್ ಡೆಕೋರೇಷನ್ ಗಾಡಿ ಇದು. ಗಾಡಿ ಮುಂದೆ ಇವಾಗ ಡಿಪೋಗೆ ಹೋಗುವಾಗ ಕಲಘಟಗಿ ಅಂತೇಳಿ ಬೋರ್ಡ್ ಹಾಕೊಂಬಂದಿದೆ ಗಾಡಿ. ಬೋರ್ಡನ್ನು ಇವಾಗ ರಿಮೂವ್ ಮಾಡ್ತಾನೆ ಅನ್ಕೊಂತೀನಿ. ಎಸ್, ಬರೀ ಕಲಘಟಗಿ ಅಂತ ಇದೆ, ಮೋಸ್ಟ್ಲಿ ಡಿಪೋಗೆ ಹೋಗ್ಬೇಕು ಗಾಡಿ. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಡ್ರೈವರ್ ನೀರು ಚೆಲ್ತಾ ಇದ್ದಾರೆ, ಈ ಥರ ಗಲೀಜು ಮಾಡಿದ್ದಾರೆ ನೋಡಿ, ಎಷ್ಟೊಂದು ಗಲೀಜು ಆಗ್ತದೆ. ಹುಬ್ಬಳ್ಳಿ ಕಲಘಟಗಿ ಬಂದಿರೋ, ಹುಬ್ಬಳ್ಳಿ ಗ್ರಾಮಾಂತರ ಇವಾಗ ಕಲಘಟಗಿ ಡಿಪೋ ನೋಡಿ ಬಂದಿರೋದು. ಮತ್ತೊಂದು ಮುಂದೆ ಗ್ರಾಮಾಂತರ ಸಾರಿಗೆ ಒಂದು bus ಬಂದಿದೆ ಈ ಕಡೆ. ಇಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಬಂದಿದೆ, ಮೋಸ್ಟ್ಲಿ ಧಾರವಾಡ ಇರ್ಬೋದು ಅದು, ಅಲ್ಲ ಯಾವುದೋ ಒಂದು ಗ್ರಾಮಾಂತರ ಸಾರಿಗೆ ಬೋರ್ಡ್ ಹಾಕ್ತಾರೆ. ಹುಲ್ಕೊಪ್ಪ ಅಂತ ನೋಡಿ, ಕಲಘಟಗಿ ಹುಲ್ಕೊಪ್ಪ ಅದು ಇಲ್ಲಿ ಬಂದಿರೋ ಗಾಡಿ. ಕಲಘಟಗಿ ಹುಲ್ಕೊಪ್ಪ ಧಾರವಾಡ ಡಿಪೋ ನೋಡಿ, ಧಾರವಾಡ ಘಟಕ ಇದು bus. ಕಲಘಟಗಿ ಹುಲ್ಕೊಪ್ಪ ಇಲ್ಲಿ ಬಂದಿರೋ ಗಾಡಿ ನೋಡಿ, ಧಾರವಾಡ ಘಟಕ ಹುಲ್ಕೊಪ್ಪ ಜಸ್ಟ್ ಈಗ ಬಂದಿರೋ ಗಾಡಿ. ಇಲ್ಲಿ ಎಷ್ಟೊಂದು ಜನ ನಿಂತಿದೆ, ಕರೆಕ್ಟಾಗಿ ತಕ್ಕಂಗೆ ಬಸ್ಗಳಿಲ್ಲ.
ಜಸ್ಟ್ ಗಾಡಿ ಬಂದು ಮತ್ತೊಂದು ಗಾಡಿ ಬಂದಿದೆ ಇವಾಗ. ಇದು ಬಂದು ಹುಬ್ಬಳ್ಳಿ ಯಲ್ಲಾಪುರ ಕಾರವಾರ ಗಾಡಿ ನೋಡಿ ಇದನ್ನು. ಹುಬ್ಬಳ್ಳಿ ಯಲ್ಲಾಪುರ ಕಾರವಾರ, ಕಾರವಾರ ಡಿಪೋ, ಕಲಘಟಗಿ ಅಂಕೋಲ ಕಾರವಾರ, ಹುಬ್ಬಳ್ಳಿ ಕಲಘಟಗಿ ಯಲ್ಲಾಪುರ ಅಂಕೋಲ ಕಾರವಾರ ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ. ಉತ್ತರ ಕನ್ನಡ ವಿಭಾಗ ಕಾರವಾರ ಡಿಪೋ. ಬೇರೆ ಗಾಡಿಗಳು ಬರ್ತವೆ ಫ್ರೆಂಡ್ಸ್. ಇಲ್ಲೆಲ್ಲ ಬೇರೆ ಗಾಡಿಗಳು ಮಂಗಳೂರು, ಧರ್ಮಸ್ಥಳ, ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಇವೆಲ್ಲ ಬರ್ತವೆ. ಬಟ್ ಟೈಮಿಂಗು ಆಲ್ಮೋಸ್ಟ್ ಜಾಸ್ತಿ ಗಾಡಿಗಳು ಬರೋ ಗಾಡಿಗಳು ಇವೇ ಗಾಡಿ. ಕಾರವಾರ ಗಾಡಿನೇ ಜಾಸ್ತಿ ಗಾಡಿಗಳು. ಕಾರವಾರ ಹುಬ್ಬಳ್ಳಿ 3081 ಹುಲಿಕಪ್ಪ ಗಾಡಿ. ಅಲ್ಲಿ ನಾವೀಗ ನೋಡಿದ್ವಲ್ಲ ಅದೇ ಗಾಡಿ ಇದು 3071 ಗಾಡಿ. ಮತ್ತೊಂದು ಗಾಡಿ ಬಂದಿದ್ದು ಇವಾಗ ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ಗಾಡಿ ನೋಡಿ ಬಂದಿರೋ ಗಾಡಿ. ಇವಾಗ ಬೋರ್ಡ್ ಚೇಂಜ್ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಬಂದು ಕಲಘಟಗಿ ದ್ಯಾವನಕೊಂಡ ನೋಡಿ, ಕಲಘಟಗಿ ದ್ಯಾವನಕೊಂಡ ಕಲಘಟಗಿ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ನೋಡಿ ಜಸ್ಟ್ ಬಂದರೆ. ಇವಾಗ ಬೋರ್ಡ್ ಮಾತ್ರ ಚೇಂಜ್ ಮಾಡ್ತಾರೆ ಅಷ್ಟೇ, ದ್ಯಾವನಕೊಂಡ ಅಂತೇಳಿ. ಬಂದಿರೋ ಹುಬ್ಬಳ್ಳಿಯಿಂದ ಬಂದಿತ್ತು ಗಾಡಿ. ಮತ್ತೊಂದು BS2 ಗಾಡಿ ಬಂದಿದೆ ಮುಂದೆ, ನೋಡೋಣ ನೋಡಿ. ಇದು ಕಲಘಟಗಿ ಡಿಪೋನೇ ಗಾಡಿ, BS2 ಗಾಡಿ ಇದು. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ. ಕಲಘಟಗಿ ಡಿಪೋದಲ್ಲೇ ಎರಡನೇ ಗಾಡಿ ನೋಡ್ತಾರೆ ನಾವು, BS2 ಗಾಡಿ. ಜಸ್ಟ್ ಒಂದು ಗಾಡಿ ಬಂದಿದೆ ಇವಾಗ. ಇಲ್ಲಿ ಎರಡು ಗಾಡಿನೂ ಹಿಂದೆ ಮುಂದೆ ಹೋಗ್ತಿದ್ದಾರೆ. ಇದು ನೋಡೋಣ ಬೋರ್ಡ್ ಎಲ್ಲಿಂದ ಬಂದಿದೆ ಗಾಡಿ. ಕಲಘಟಗಿ ಜಿನ್ನೂರು ಕಲಘಟಗಿ ಅಂತ ನೋಡಿ, ಗ್ರಾಮಾಂತರ ಸರಿ ಕಲಘಟಗಿ ಜಿನ್ನೂರು ಕಲಘಟಗಿ ಬಂದಿರೋದು ನೋಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿ ಹುಬ್ಳಿ ಗಾಡಿ ಇದು. ಇದು ಬಿಟ್ಟರೆ ಯಾವ ಗಾಡಿ ಇಲ್ಲ ನೋಡಿ. ಜನ ನೋಡಿ ಯಾವ ಥರ ಇದೆ ಅಂತೇಳಿ ಪಾಯಿಂಟಲ್ಲಿ. 4:05 ಟೈಮು. ಈ ಟೈಮಲ್ಲಿ ಬಂದಿರೋದು ಹತ್ತನಿ ಕಾರವಾರ ನೋಡಿ ಬಂದಿರೋದು ಜಸ್ಟ್ ಗಾಡಿ ಅಂಕೋಲ ಡಿಪೋ ಗಾಡಿ ಇದು. ಹತ್ತನಿ ಕಾರವಾರ, ಹತ್ತನಿ ಗೋಕಾಕ್, ಯರಗಟ್ಟಿ, ಮುನವಳ್ಳಿ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲ, ಕಾರವಾರ ಗಾಡಿ ನೋಡಿ. ಉತ್ತರ ಕನ್ನಡ ವಿಭಾಗ ಅಂಕೋಲ ಡಿಪೋ, ಹತ್ತನಿ ಹುಬ್ಬಳ್ಳಿ ಕಾರವಾರ ಬೇಸಿಕ್ಸ್ ಗಾಡಿ ನೋಡಿ. ಹಿಂದೆ ಒಂದು ಬಂದಿದೆ ಸಿಟಿ ಗಾಡಿ, ಕಲಘಟಗಿ ಹುಬ್ಬಳ್ಳಿ ಗಾಡಿ ನೋಡಿ. ಕಲಘಟಗಿ ಡಿಪೋ ಗಾಡಿ ಬಂದಿರೋ ಗಾಡಿ, ಕಲಘಟಗಿ ಹುಬ್ಬಳ್ಳಿ ಜಸ್ಟ್ ಬಂದಿರೋ ಗಾಡಿ. ಮುಂಡಗೋಡು ಕಲಘಟಗಿ ಅಂತೇಳಿ ಹಾನಗಲ್ ಡಿಪೋ ಗಾಡಿ ಬಂದಿದೆ ಜಸ್ಟ್. ಮುಂಡಗೋಡು ಹುನಗುಂದ ಕಲಘಟಗಿ ನೋಡಿ ಬಂದಿರೋ ಗಾಡಿ ಜಸ್ಟ್. ಅದಾಗಿ ಇಲ್ಲೊಂದು ಗಾಡಿ ಹೋಗಿ ಬಂದಿದೆ, ಜಸ್ಟ್ ಗಾಡಿ ಬಂದಿದೆ. ಮತ್ತೊಂದು ಗಾಡಿ ಡೆಕೋರೇಷನ್ ಗಾಡಿ ನೋಡಿ, ಇದು ಕಲಘಟಗಿ ಡಿಪೋ ಗಾಡಿ ಇದೆ. ಕಾರವಾರ ಹುಬ್ಬಳ್ಳಿ ಕಲಘಟಗಿ ಗಾಡಿ ಇದು. ಇಲ್ಲಿ ಬಂದಿರೋ ಗಾಡಿ ಕಾರವಾರ, ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ನೋಡಿ ಜಸ್ಟ್ ಬಂದಿರೋ ಗಾಡಿ ಇದು. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಮಂಗಳೂರು ಹುಬ್ಬಳ್ಳಿ ಗಾಡಿ ನೋಡಿ, ಯಲ್ಲಾಪುರ ಡಿಪೋ ಗಾಡಿ. ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ ಅವರು. ಯಲ್ಲಾಪುರ ಡಿಪೋ ಗಾಡಿ ಅದು.
ಮಂಗಳೂರು ಹುಬ್ಬಳ್ಳಿ ಗಾಡಿ. ಅದಾಗ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಹಳಿಯಾಳ್ ಕಲಘಟಗಿ ಗಾಡಿ ನೋಡಿ. ಹಳಿಯಾಳ್ ಡಿಪೋ ಗಾಡಿ, ಧಾರವಾಡ ಗ್ರಾಮಾಂತರ ವಿಭಾಗ, ಹಳಿಯಾಳ್ ಡಿಪೋ ನೋಡಿ. ಹಳಿಯಾಳ್ ಕಲಘಟಗಿ BS3 ಗಾಡಿ ಇದು, ಹಳಿಯಾಳ್ ಕಲಘಟಗಿ. ಇಲ್ಲಿ ಬಂದರೆ ಮುಂದೆ ಗಾಡಿ ಜಸ್ಟ್ ಬಂದರೆ ಗಾಡಿ ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಕಲಘಟಗಿ ಧಾರವಾಡ ಗಾಡಿ ನೋಡಿ. ಮತ್ತೊಂದು ಗಾಡಿ ಬಂದಿದೆ ಇವಾಗ, ಧಾರವಾಡ ಕಲಘಟಗಿ ಧಾರವಾಡ ನೋಡಿ. ಇಲ್ಲಿ ಹಿಂದೆ ಬೋರ್ಡ್ ನೋಡೋಣ, ಇದು ಕಲಘಟಗಿ ಮುಂಡಗೋಡು ಗಾಡಿ, ವಯ ಯಾವ್ದಂತ ಹೊನಗುಂದ ಇಳ್ಳೂರು ನೋಡಿ, ಹೊನಗುಂದ ಇಳ್ಳೂರು ಕಲಘಟಗಿ ಮುಂಡಗೋಡು ಗಾಡಿ ಬಂದದು. ಫಸ್ಟ್ ಗಾಡಿ ಜಸ್ಟ್ ಒಂದು ಗಾಡಿ ಮೂವ್ ಆಯಿತು, ಕಾರವಾರ ಸಿಂಧನೂರು ಗಾಡಿ. ಬಟ್ ಲಾಗ್ ಟ್ರೈ ಮಾಡಿದೆ ಆಗಲಿಲ್ಲ. ಕಾರವಾರ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು ಗಾಡಿ, ಅಂಕೋಲಾ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಅದು ಓದೋದು ಕಾರವಾರ ಸಿಂಧನೂರು ಗಾಡಿ, ಅದು ಮೂವ್ ಆಗಿರೋದು ಗಾಡಿ. ಅದಾಗ ಇಲ್ಲಿ ಬರ್ತಾರೆ ಗಾಡಿ ಬಳ್ಳಾರಿ ಹುಬ್ಬಳ್ಳಿ ಕುಮಟಾ ಗಾಡಿ ನೋಡಿ. ಬಳ್ಳಾರಿ ಹುಬ್ಬಳ್ಳಿ ಕುಮಟಾ ವಯ ಹೊಸಪೇಟೆ, ಕೊಪ್ಪಳ, ಗದಗ, ಬಳ್ಳಾರಿ ಕುಮಟಾ. ಅಷ್ಟು ನೋಡಿ ಬಂದ ಬಳ್ಳಾರಿ ಹುಬ್ಬಳ್ಳಿ ಕುಮಟಾ ಗಾಡಿ, ಬಳ್ಳಾರಿ ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ ಗಾಡಿ. ಉತ್ತರ ಕನ್ನಡ ವಿಭಾಗ ಕುಮಟಾ ಡಿಪೋ, BS4 ಗಾಡಿ ಇದು ನೋಡಿ, BS4 KMS body build ಗಾಡಿ, ಬಳ್ಳಾರಿ ಹುಬ್ಬಳ್ಳಿ ಕುಮಟಾ. ಪ್ಲಸ್ ಇಲ್ಲಿ ಬರ್ತಾ ಇರೋದು ಕಲಘಟಗಿ ಧಾರವಾಡ ಗಾಡಿ ನೋಡಿ. ಇಲ್ಲಿ ಬರ್ತಾ ಇರೋದು ಕಲಘಟಗಿ ಧಾರವಾಡ, ಕಲಘಟಗಿ ಧಾರವಾಡ ಕಲಘಟಗಿ ವಯಾ ಹಿರೇವನ್ನಹಳ್ಳಿ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ನೋಡಿ. ಕಲಘಟಗಿ ಧಾರವಾಡ ಕಲಘಟಗಿ ಜಸ್ಟ್ ಬಂದರೆ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದೆ ವಿಡಿಯೋ ಸಿಗತ್ತಾ ಈ ವಿಡಿಯೋ ಮುಗಿಸೋದಿನಿ. Thank you so much. Friends ನೋಡಿ, ಜಸ್ಟ್ ಬಂದರೆ ಗಾಡಿ ಮೂಡುಬಿದ್ರೆ ಬಾಗಲಕೋಟೆ ಗಾಡಿ ಇದು. ಮೂಡುಬಿದ್ರೆ, ಉಡುಪಿ, ಕುಂದಾಪುರ್, ಭಟ್ಕಳ, ಹೊನ್ನಾವರ್, ಅಂಕೋಲಾ, ಯಲ್ಲಾಪುರ್, ಹುಬ್ಬಳ್ಳಿ, ಬಾಗಲಕೋಟೆ ಗಾಡಿ ನೋಡಿ. ಮೂಡುಬಿದ್ರೆ ಬಾಗಲಕೋಟೆ ಗಾಡಿ ಜಸ್ಟ್ ಬಂದರೆ ಗಾಡಿ ಇದು ಬಾಗಲಕೋಟೆ ಡಿಪೋ ನೋಡಿ ಗಾಡಿ ಬಂದಿರೋದು ಮೂಡುಬಿದ್ರೆ ಬಾಗಲಕೋಟೆ. ಅದಾಗ ಈ ಕಡೆ ಬಂದಿರೋದು ಕಲಘಟಗಿ ಧಾರವಾಡ ಗಾಡಿ ಜಸ್ಟ್ ಬಂದಿರೋದು ಕಲಘಟಗಿ ಧಾರವಾಡ ಹಿರೇವನ್ನಹಳ್ಳಿ ಬಂದಿರೋದು. ಇಲ್ಲಿ ಬಂದಿರೋದು ಕಲಘಟಗಿ ಧಾರವಾಡ ನೋಡಿ. ಇಲ್ಲೊಂದು ಗಾಡಿ ಬಂದು ಗ್ರಾಮಾಂತರ ಸಭೆಗೆ ಸಂಗೆದೇವರಹಳ್ಳಿ ನೋಡಿ, ಸಾರಿ ಕಲಘಟಗಿ ಸಂಗೆದೇವರ ಕೊಪ್ಪ, ಕಲಘಟಗಿ ಕಲಘಟಗಿ ಸಂಗದೇವರ ಕೊಪ್ಪ ಗ್ರಾಮಾಂತರ ಸಾರಿಗೆ ಇದು ಕಲಘಟಗಿ ಡಿಪೋ ನೋಡಿ. ಅದಾಗ ನಿನ್ನೆ ಒಂದು 3-4 ಗಾಡಿ ಬಂದಿದ್ದಾವೆ, ಎಲ್ಲ ಗ್ರಾಮಾಂತರ ಸಾರಿಗೆನೆ, ಕಲಘಟಗಿ ಡಿಪೋ ಗಾಡಿನೇ ಇಲ್ಲಿಂದ ಇರೋದು ನೋಡೋಣ. ಎಲ್ಲ ಧಾರವಾಡ ಗಾಡಿನೇ ಅನ್ಕೊತೀನಿ ಆಲ್ಮೋಸ್ಟು. ಹಿಂದೆ ನೋಡಿ ಫುಲ್ಲು ಕ್ಲಿಯರು.
ಹೋಗಿಲ್ಲ ಇನ್ನೇ.
ಕಲಘಟಗಿ ಹುಬ್ಬಳ್ಳಿ ಗಾಡಿಗೆ ಬಂದರು. ಕಲಘಟಗಿ ಡಿಪೋ, ಕಲಘಟಗಿ ಹುಬ್ಬಳ್ಳಿ. ಇಲ್ಲಿರೋದು ಕಲಘಟಗಿ ಧಾರವಾಡ ಗಾಡಿ. ಇಲ್ಲಿ ಬಂದು ಕಲಘಟಗಿ ಡಿಪೋ, ಕಲಘಟಗಿ ಧಾರವಾಡ ಜಸ್ಟ್ ಬಂದಿರೋ ಗಾಡಿ ಇವಾಗೆಲ್ಲ. ಆಮೇಲೆ ಹಿಂದೆ ಒಂದು ಗಾಡಿ ಬಂದಿದೆ, ಅದು ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿ ಅದು. ಫುಲ್ ಗಲೀಜು ಅಂದ್ರೆ ಗಲೀಜೆಲ್ಲ.